ಓಂ ಶಾಂತಿ. ಮುರಳಿಯ ದಿನಾಂಕ 18/8/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಹೇಗೆ ತಂದೆ ಮಾರ್ಗದರ್ಶಕರಾಗಿದ್ದಾರೆ ಹಾಗೆಯೇ ಮಾರ್ಗದರ್ಶಕರಾಗಿ ಎಲ್ಲರಿಗೂ ಮನೆಯ ಮಾರ್ಗವನ್ನು ತೋರಿಸಬೇಕು, ಕುರುಡರಿಗೆ ಊರುಗೋಲಾಗಬೇಕು. ಪ್ರಶ್ನೆ: ಈ ಮಾಡಿ ಮಾಡಲ್ಪಟ್ಟ ಅನಾದಿ ಡ್ರಾಮಾದ ರಹಸ್ಯ ಯಾವುದಾಗಿದೆ? ಅದನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ? ಉತ್ತರ: ಈ ಮಾಡಿ ಮಾಡಲ್ಪಟ್ಟ ಅನಾದಿ ಡ್ರಾಮಾದಲ್ಲಿ ಯಾವ ಪಾತ್ರಧಾರಿಯೂ ಆಡಾಗಲಿಕ್ಕೆ ಸಾಧ್ಯ ಇಲ್ಲ, ಯಾರು ಕಡಿಮೆ ಆಗಲು ಸಾಧ್ಯವಿಲ್ಲ, ಹೆಚ್ಚಾಗಲು ಸಾಧ್ಯವಿಲ್ಲ, ಕಡಿಮೆಯಾಗಲು ಸಾಧ್ಯವಿಲ್ಲ. ಮೋಕ್ಷ ಯಾರಿಗೂ ಸಹ ಸಿಗುವುದಿಲ್ಲ. ಕೆಲವರು ಹೇಳ್ತಾರೆ ನಾವು ಈ ಅವಾಗಮನದ ಚಕ್ರದಲ್ಲಿ ಬರಲೇಬಾರದು ಎಂದು. ಬಾಬಾ ಹೇಳುತ್ತಾರೆ, ಹಾ, ಸ್ವಲ್ಪ ಸಮಯಕ್ಕೋಸ್ಕರ ಅಷ್ಟೇ. ಅವಾಗಮನದ ಚಕ್ರದಿಂದ ಸ್ವಲ್ಪ ಸಮಯಕ್ಕೋಸ್ಕರ ಭಿನ್ನವಾಗಿರಬಹುದು, ಆದರೆ ಪಾತ್ರದಿಂದ ಯಾರೂ ಸಹ ಬಿಲ್ಕುಲ್ ಮುಕ್ತರಾಗಲು ಸಾಧ್ಯವಿಲ್ಲ. ಈ ಡ್ರಾಮಾದ ರಹಸ್ಯವನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ? ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳು ಇದನ್ನು ತಿಳಿದುಕೊಂಡಿದ್ದೀರಾ? ಭೋಲಾನಾಥ ಎಂದು ಯಾರಿಗೆ ಹೇಳಲಾಗುವುದು? ತಾವು ಸಂಗಮಯುಗಿ ಮಕ್ಕಳೇ ತಿಳಿದುಕೊಂಡಿದ್ದೀರಾ? ಕಲಿಯುಗಿ ಮನುಷ್ಯರು ಕಿಂಚಿತ್ತೂ ತಿಳಿದುಕೊಂಡಿಲ್ಲ. ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ. ಅವರೇ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಿದ್ದಾರೆ, ತಮ್ಮ ಪರಿಚಯವನ್ನ ಕೊಡುತ್ತಾರೆ. ತಾವು ಮಕ್ಕಳು ಈಗ ತಿಳಿದುಕೊಂಡಿದ್ದೀರಾ, ಮೊದಲು ತಿಳಿದುಕೊಂಡಿರಲಿಲ್ಲ. ತಂದೆ ಹೇಳುತ್ತಾರೆ, ನಾನೇ ಬಂದು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತೇನೆ, ಬೇಹದ್ದಿನ ಆಸ್ತಿಯನ್ನ ಕೊಡುತ್ತೇನೆ. ಅದನ್ನು ತಾವು ಈಗ ಪಡೆಯುತ್ತಿದ್ದೀರಾ. ತಮಗೆ ಗೊತ್ತಿದೆ, ನಾವು ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಸುಖದ ಆಸ್ತಿಯನ್ನು ಪಡೆಯುತ್ತಿದ್ದೇವೆ. ಇದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಒಬ್ಬ ಪಾತ್ರಧಾರಿಯೂ ಸಹ ಆ್ಯಡ್ ಆಗಲಿಕ್ಕೆ ಸಾಧ್ಯ ಇಲ್ಲ, ಕಡಿಮೆಯೂ ಆಗಲು ಸಾಧ್ಯವಿಲ್ಲ. ಎಲ್ಲರಿಗೂ ತಮ್ಮ ತಮ್ಮ ಪಾತ್ರ ಸಿಕ್ಕಿದೆ. ಮೋಕ್ಷವನ್ನು ಯಾರೂ ಪಡೆಯಲು ಸಾಧ್ಯವಿಲ್ಲ. ಯಾರು ಯಾವ ಧರ್ಮದಲ್ಲಿದ್ದಾರೆ ಅವರು ಅದೇ ಧರ್ಮದಲ್ಲೇ ಹೋಗುತ್ತಾರೆ. ಬೌದ್ಧರು, ಕ್ರಿಶ್ಚಿಯನ್ನರು ಇವರೆಲ್ಲ ಇಚ್ಛೆ ಪಡ್ಬೋದು ನಾವು ಸ್ವರ್ಗದಲ್ಲಿ ಹೋಗಬೇಕೆಂದು, ಆದರೆ ಹೋಗಲಾಗುವುದಿಲ್ಲ. ಯಾವಾಗ ಅವರ ಧರ್ಮ ಸ್ಥಾಪಕರು ಬರುತ್ತಾರೆ ಆಗಲೇ ಅವರ ಪಾತ್ರ ಪ್ರಾರಂಭವಾಗುವುದು. ಇದನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ, ತಮ್ಮ ಬುದ್ಧಿಯಲ್ಲಿ ಇದೆ. ಪೂರ್ತಿ ಪ್ರಪಂಚದ ಮನುಷ್ಯ ಮಾತ್ರರು ಈ ಸಮಯದಲ್ಲಿ ನಾಸ್ತಿಕರಾಗಿದ್ದಾರೆ. ಅಂದರೆ ಅರ್ಥ, ಬೇಹದ್ದಿನ ತಂದೆಯನ್ನ ತಿಳಿದುಕೊಂಡಿಲ್ಲ.
ಮನುಷ್ಯರೇ ತಿಳಿದುಕೊಳ್ಬೇಕು ಅಲ್ವಾ? ಈ ನಾಟಕ ಶಾಲೆ ಮನುಷ್ಯರದೇ ಆಗಿದೆ. ಪ್ರತಿಯೊಂದು ಆತ್ಮ ಪರಮಧಾಮ ನಿರ್ವಾಣಧಾಮದಿಂದ ಬರುತ್ತಾರೆ ಪಾತ್ರ ಮಾಡಲು ಮತ್ತು ಪುರುಷಾರ್ಥ ಮಾಡುತ್ತಾರೆ ನಿರ್ವಾಣಧಾಮದಲ್ಲಿ ಹೋಗಲು. ಹೇಳ್ತಾರೆ ಬುದ್ಧ ನಿರ್ವಾಣದಲ್ಲಿ ಹೋದರೆಂದು. ಈಗ ಬುದ್ಧನ ಶರೀರವಂತೂ ಹೋಗಲಿಲ್ಲ, ಆತ್ಮ ಹೋಯಿತು ನಿರ್ವಾಣಧಾಮದಲ್ಲಿ. ಆದರೆ ತಂದೆ ತಿಳಿಸಿಕೊಡುತ್ತಾರೆ, ಮಧ್ಯದಲ್ಲಿ ಯಾರೂ ಹೋಗಲು ಸಾಧ್ಯವಿಲ್ಲ, ನಾಟಕದಿಂದ ಯಾರೂ ಹೊರಬರಲಾಗುವುದಿಲ್ಲ, ಮೋಕ್ಷವನ್ನ ಹೊಂದಲಾಗುವುದಿಲ್ಲ. ಮಾಡಿ ಮಾಡಲ್ಪಟ್ಟ ಡ್ರಾಮಾ ಇದಾಗಿದೆ. ಯಾವುದೇ ಮನುಷ್ಯರು ತಿಳಿದುಕೊಳ್ಳಬಹುದು ನಮಗೆ ಮೋಕ್ಷ ಸಿಗುವುದೆಂದು. ಆದ್ದರಿಂದ ಪುರುಷಾರ್ಥ ಮಾಡುತ್ತಿರುತ್ತಾರೆ. ಹೇಗೆ ಜೈನ್ಸ್ ಇರ್ತಾರೆ, ಪುರುಷಾರ್ಥ ಮಾಡುತ್ತಿರ್ತಾರೆ. ಅವರದು ತಮ್ಮದೇ ಆದ ರೀತಿ ಪದ್ಧತಿಗಳಿವೆ. ಅವರಿಗೆ ತಮ್ಮ ಗುರುಗಳಿರುತ್ತಾರೆ, ಅವರನ್ನ ಅವರು ಒಪ್ಪುತ್ತಾರೆ. ಬಾಕಿ ಮೋಕ್ಷವಂತೂ ಯಾರಿಗೂ ಸಿಗುವುದಿಲ್ಲ. ತಾವಂತೂ ತಿಳಿದುಕೊಂಡಿದ್ದೀರಾ, ನಾವು ಪಾತ್ರಧಾರಿಗಳಾಗಿದ್ದೇವೆ ಈ ಡ್ರಾಮಾದಲ್ಲಿ. ನಾವು ಯಾವಾಗ ಬಂದೆವು ಮತ್ತೆ ಹೇಗೆ ಹೋಗುತ್ತೇವೆ ಇದು ಯಾರಿಗೂ ಗೊತ್ತಿಲ್ಲ. ಪ್ರಾಣಿಗಳಂತೂ ಇದನ್ನ ತಿಳ್ಕೊಳ್ಳೋದಿಲ್ಲ ಅಲ್ವಾ? ಮನುಷ್ಯರೇ ಹೇಳುತ್ತಾರೆ ನಾವು ಪಾತ್ರಧಾರಿಗಳಾಗಿದ್ದೇವೆ ಎಂದು. ಇದು ಕರ್ಮಕ್ಷೇತ್ರವಾಗಿದೆ, ಇಲ್ಲಿ ಆತ್ಮರು ಇರುತ್ತೇವೆ. ಅದಕ್ಕೆ ಕರ್ಮಕ್ಷೇತ್ರ ಎಂದು ಹೇಳಲಾಗುವುದಿಲ್ಲ. ಅದಂತೂ ನಿರಾಕಾರಿ ಪ್ರಪಂಚವಾಗಿದೆ. ಅದರಲ್ಲಿ ಯಾವುದೇ ಆಟೋಟ ಇರುವುದಿಲ್ಲ, ಪಾತ್ರ ಇರುವುದಿಲ್ಲ. ನಿರಾಕಾರಿ ಪ್ರಪಂಚದಿಂದ ಸಾಕಾರಿ ಪ್ರಪಂಚದಲ್ಲಿ ಬರುತ್ತೀರಾ ಪಾತ್ರ ಮಾಡಲು. ನಂತರ ಇದು ಪುನರಾವರ್ತನೆ ಆಗುತ್ತಾ ಇರುವುದು. ಪ್ರಳಯ ಎಂದಿಗೂ ಆಗುವುದಿಲ್ಲ. ಶಾಸ್ತ್ರಗಳಲ್ಲಿ ತೋರಿಸುತ್ತಾರೆ, ಮಹಾಭಾರತ ಯುದ್ಧದಲ್ಲಿ ಯಾದವರು ಮತ್ತು ಕೌರವರು ಶರೀರ ಬಿಟ್ಟರು, ಸತ್ತು ಹೋದರೆಂದು. ಬಾಕಿ ಪಂಚ ಪಾಂಡವರು ಉಳ್ಕೊಳ್ತಾರೆ, ಅವರು ಸಹ ಬೆಟ್ಟಗಳ ಮೇಲೆ ಪರ್ವತದ ಮೇಲೆ ಹೋಗಿ ಕರುಗಿ ಹೋಗುತ್ತಾರೆಂದು ಹೇಳುತ್ತಾರೆ. ಬಾಕಿ ಏನೂ ಇರುವುದಿಲ್ಲ. ಇದರಿಂದ ತಿಳಿದುಕೊಳ್ಳುತ್ತಾರೆ ಪ್ರಳಯವಾಯಿತೆಂದು. ಈ ಎಲ್ಲ ಮಾತುಗಳನ್ನ ಕುಳಿತು ತಯಾರು ಮಾಡಿದ್ದಾರೆ. ನಂತರ ತೋರಿಸುತ್ತಾರೆ, ಸಮುದ್ರದಲ್ಲಿ ಅರಳೆಲೆಯ ಮೇಲೆ ಶ್ರೀಕೃಷ್ಣ ಒಂದು ಮಗು ಕೃಷ್ಣ ತಮ್ಮ ಹೆಬ್ಬೆರಳನ್ನ ಚೂಪಿಸುತ್ತಾ ಬಂದರು ಎಂದು. ಈಗ ಅವರಿಂದ ಚಿಕ್ಕ ಮಗುವಿಂದ ಹೇಗೆ ಪ್ರಪಂಚ ಬೆಳೆಯುತ್ತೆ, ಹೇಗೆ ಜಗತ್ತು ತಯಾರಾಗತ್ತೆ, ಮನುಷ್ಯರು ಏನು ಕೇಳ್ತಾರೆ ಅದನ್ನು ಸತ್ಯ ಸತ್ಯ ಎಂದು ಹೇಳುತ್ತಿರುತ್ತಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಾಸ್ತ್ರಗಳಲ್ಲಿಯೂ ಏನೆಲ್ಲ ಬರೆದಿದ್ದಾರೆ ಅದೆಲ್ಲವೂ ಸಹ ಭಕ್ತಿ ಮಾರ್ಗದ ಶಾಸ್ತ್ರಗಳಾಗಿವೆ. ಭಕ್ತರಿಗೆ ಫಲ ಕೊಡುವವರು ಒಬ್ಬ ಭಗವಂತ ತಂದೆಯಾಗಿದ್ದಾರೆ. ಕೆಲವರು ಮುಕ್ತಿಯಲ್ಲಿ, ಕೆಲವರು ಜೀವನ್ ಮುಕ್ತಿಯಲ್ಲಿ ಹೋಗುತ್ತಾರೆ. ಪ್ರತಿಯೊಬ್ಬ ಪಾತ್ರಧಾರಿ ಆತ್ಮನ ಪಾತ್ರ ಯಾವಾಗ ಇರುತ್ತೆ ಆಗ ಬರುತ್ತಾರೆ. ಈ ಡ್ರಾಮಾದ ರಹಸ್ಯವನ್ನ ತಾವು ಮಕ್ಕಳ ವಿನಃ ಮತ್ಯಾರೂ ಸಹ ತಿಳಿದುಕೊಳ್ಳಲು ಸಾಧ್ಯವಿಲ್ಲ.
ಹೇಳಲಾಗತ್ತೆ ನಾವು ರಚಯಿತ ಮತ್ತು ರಚನೆಯನ್ನ ತಿಳಿದುಕೊಂಡಿಲ್ಲ ಎಂದು. ಡ್ರಾಮಾದ ಪಾತ್ರಧಾರಿಗಳಾಗಿ ಡ್ರಾಮಾದ ಆದಿ ಮಧ್ಯ ಅಂತ್ಯ ಡ್ಯೂರೇಷನ್ ಅನ್ನ ತಿಳಿದುಕೊಂಡಿಲ್ಲವೆಂದರೆ ಬುದ್ಧಿಹೀನರೆಂದು ಹೇಳಲಾಗತ್ತೆ ಅಲ್ವಾ? ತಿಳಿಸಿದರೂ ಸಹ ತಿಳಿದುಕೊಳ್ಳುವುದಿಲ್ಲ. 84 ಲಕ್ಷ ಜನ್ಮಗಳೆಂದು ತಿಳಿದುಕೊಂಡಿರುವ ಕಾರಣ ಡ್ಯೂರೇಷನ್ನನ್ನು ಸಹ ಲಕ್ಷಾಂತರ ವರ್ಷಗಳೆಂದು ಬರೆದಿದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಬಾಬಾ ನಾವು ನಿಮ್ಮಿಂದ ಕಲ್ಪಕಲ್ಪವೂ ಸ್ವರ್ಗದ ಆಸ್ತಿಯನ್ನ ಪಡೆದುಕೊಳ್ಳುತ್ತೇವೆ. 5000 ವರ್ಷಗಳಿಗೆ ಮೊದಲು ಸಹ ತಮ್ಮ ಜೊತೆ ಮಿಲನ ಮಾಡಿದ್ದೆವು ಬೇಹದ್ದಿನ ಆಸ್ತಿ ಪಡೆಯಲು. ಯಥಾ ರಾಜ ರಾಣಿ ತಥಾ ಪ್ರಜಾ, ಎಲ್ಲರೂ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಪ್ರಜೆಗಳು ಸಹ ಹೇಳ್ತಾರೆ ನಾವು ವಿಶ್ವಕ್ಕೆ ಮಾಲೀಕರೆಂದು. ತಾವು ಯಾವಾಗ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ ಆ ಸಮಯದಲ್ಲಿ ಚಂದ್ರವಂಶಿ ರಾಜ್ಯ ಇರುವುದಿಲ್ಲ. ತಾವು ಮಕ್ಕಳು ಡ್ರಾಮಾದ ಪೂರ್ತಿ ಆದಿ ಮಧ್ಯ ಅಂತ್ಯವನ್ನ ತಿಳಿದುಕೊಂಡಿದ್ದೀರಾ. ಮನುಷ್ಯರು ಭಕ್ತಿ ಮಾರ್ಗದಲ್ಲಿ ಯಾರ ಪೂಜೆ ಮಾಡುತ್ತಾರೆ ಅವರನ್ನೇ ತಿಳಿದುಕೊಂಡಿಲ್ಲ. ಯಾರ ಭಕ್ತಿ ಮಾಡಬೇಕಾಗಿರತ್ತೆ ಅವರ ಬಯೋಗ್ರಫಿಯನ್ನೇ ತಿಳಿದುಕೊಳ್ಳಬೇಕು ಅಲ್ವಾ? ಯಾರಿಗೆ ಪೂಜೆ ಮಾಡ್ತಾರೆ, ವಂದನೆ ಮಾಡ್ತಾರೆ ಅವರ ಬಗ್ಗೆ ತಿಳ್ಕೊಳ್ಬೇಕಲ್ವಾ? ತಾವು ಮಕ್ಕಳು ಈಗ ಎಲ್ಲರ ಬಯೋಗ್ರಫಿಯನ್ನ ತಿಳಿದುಕೊಂಡಿದ್ದೀರಾ ತಂದೆಯ ಮೂಲಕ. ತಾವು ತಂದೆಗೆ ಮಕ್ಕಳಾಗಿದ್ದೀರಾ. ತಂದೆಯ ಬಯೋಗ್ರಫಿಯ ಬಗ್ಗೆ ಗೊತ್ತಿದೆ. ಆ ತಂದೆಯೇ ಪತಿತ ಪಾವನ ಮುಕ್ತಿದಾತ ಮಾರ್ಗದರ್ಶಕ ಆಗಿದ್ದಾರೆ. ನಿಮಗೆ ಹೇಳಲಾಗುವುದು ಪಾಂಡವರು ಎಂದು. ತಾವು ಎಲ್ಲರಿಗೂ ಮಾರ್ಗದರ್ಶಕರಾಗುತ್ತೀರಾ, ಕುರುಡರಿಗೆ ಊರುಗೋಲಾಗುತ್ತೀರಾ, ಎಲ್ಲರಿಗೂ ಮಾರ್ಗವನ್ನ ತೋರಿಸಲು. ಯಥಾ ತಂದೆ ಮಾರ್ಗದರ್ಶಕ ಹೇಗಿದ್ದಾರೆ ತಥಾ ತಾವು ಮಕ್ಕಳು ಸಹ ಆಗಬೇಕು. ತಂದೆ ಹೇಗಿದ್ದಾರೆ ಹಾಗೆಯೇ ತಾವು ಮಕ್ಕಳು ಆಗಬೇಕು. ಎಲ್ಲರಿಗೂ ಮಾರ್ಗ ತೋರಿಸಬೇಕು. ತಾವು ಆತ್ಮ ಆಗಿದ್ದೀರಾ, ಅವರು ಪರಮಾತ್ಮ ಆಗಿದ್ದಾರೆ. ಆ ತಂದೆಯಿಂದ ಬೇಹದ್ದಿನ ಆಸ್ತಿ ಸಿಗುವುದು. ಭಾರತದಲ್ಲಿ ಬೇಹದ್ದಿನ ರಾಜ್ಯವಿತ್ತು, ಈಗ ಇಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಸುಖದ ಆಸ್ತಿಯನ್ನ ಪಡೆದುಕೊಳ್ಳುತ್ತೇವೆ. ಅಂದ್ರೆ ಅರ್ಥ, ಮನುಷ್ಯರಿಂದ ದೇವತೆಗಳಾಗುತ್ತೇವೆ. ನಾವೇ ದೇವತೆಗಳಾಗಿದ್ದೆವು, ಪುನಃ 84 ಜನ್ಮಗಳನ್ನು ಪಡೆದು ಶೂದ್ರರಾಗಿದ್ದೇವೆ. ತಂದೆಯೇ ಬಂದು ಶೂದ್ರರಿಂದ ಬ್ರಾಹ್ಮಣರನ್ನಾಗಿ ಮಾಡುತ್ತಾರೆ. ಯಜ್ಞದಲ್ಲಿ ಬ್ರಾಹ್ಮಣರು ಅವಶ್ಯವಾಗಿ ಬೇಕು. ಇದಾಗಿದೆ ಜ್ಞಾನಯಜ್ಞ. ಭಾರತದಲ್ಲಿ ಯಜ್ಞಗಳನ್ನು ತುಂಬ ರಚಿಸುತ್ತಾರೆ. ಅದರಲ್ಲಿಯೂ ಸಹ ಖಾಸಾಗಿ ಆರ್ಯ ಸಮಾಜದವರು ಬಹಳ ಯಜ್ಞಗಳನ್ನು ಮಾಡುತ್ತಾರೆ. ಈಗ ಇದಂತೂ ರುದ್ರ ಜ್ಞಾನ ಯಜ್ಞವಾಗಿದೆ. ಇದರಲ್ಲಿ ಪೂರ್ತಿ ಪ್ರಪಂಚ, ಹಳೆಯ ಪ್ರಪಂಚವೆಲ್ಲವೂ ಸ್ವಾಹ ಆಗಬೇಕಾಗಿದೆ.
ಈಗ ಬುದ್ಧಿಯಿಂದ ಕೆಲಸ ತೆಗೆದುಕೊಳ್ಳಬೇಕು. ಕಲಿಯುಗದಲ್ಲಂತೂ ಬಹಳ ಮನುಷ್ಯರಿದ್ದಾರೆ. ಇಷ್ಟೆಲ್ಲ ಪೂರ್ತಿ ಹಳೆಯ ಪ್ರಪಂಚ ಸಮಾಪ್ತಿಯಾಗಲಿದೆ. ಯಾವುದೇ ವಸ್ತು ಕೆಲಸಕ್ಕೆ ಬರುವುದಿಲ್ಲ. ಸತ್ಯಯುಗದಲ್ಲಂತೂ ಎಲ್ಲವೂ ಹೊಸದಿರುತ್ತದೆ. ಇಲ್ಲಂತೂ ಎಷ್ಟು ಕೊಳಕಿದೆ. ಮನುಷ್ಯರು ಹೇಗೆ ಕೊಳಕಾಗಿರುತ್ತಾರೆ. ಧನವಂತರು ದೊಡ್ಡ ದೊಡ್ಡ ಮಹಲ್ಲುಗಳಲ್ಲಿ ಇರುತ್ತಾರೆ. ಬಡವರು ಪಾಪ ಗಲೀಜಲ್ಲಿ, ಜೋಪಡಿಗಳಲ್ಲಿ, ಗುಡಿಸಲುಗಳಲ್ಲಿ ಇರ್ತಾರೆ. ಈಗ ಆ ಗುಡಿಸಲುಗಳನ್ನು ಸಹ ಡಿಸ್ಟ್ರಾಯ್ ಮಾಡುತ್ತಿರುತ್ತಾರೆ. ಅವರಿಗೆ ಬೇರೆ ಜಾಗ ಕೊಡ್ತಾರೆ, ಆ ಜಮೀನನ್ನ ಮಾರ್ಬಿಡುತ್ತಾರೆ. ಒಂದ್ ವೇಳೆ ಅಲ್ಲಿಂದ ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ಜಬರ್ದಸ್ತಿಯಾಗಿ ಖಾಲಿ ಮಾಡಿಸ್ತಾರೆ. ಪಾಪ ಬಡವರು ತುಂಬಾ ದುಃಖಿಗಳಾಗಿರ್ತಾರೆ. ಯಾವ ಸುಖ ಇರುತ್ತೆ, ಯಾರು ಸುಖಿಗಳಾಗಿರ್ತಾರೆ ಅವರಿಗೂ ಸಹ ಸ್ಥಿರವಾದ ಸುಖ ಇರೋದಿಲ್ಲ ಅಲ್ವಾ? ತಮ್ಮನ್ನ ತಾವು ಶ್ರೀಮಂತರೇನು ಸುಖಿಗಳು ಅನ್ಕೊಳ್ತಾರೆ, ಸ್ಥಿರವಾದ ಸುಖಿಗಳಾಗಿರೋದಿಲ್ಲ. ಒಂದ್ ವೇಳೆ ಸುಖ ಇತ್ತು ಅಂದ್ರೆ ಯಾಕೆ ಹೇಳ್ತಾರೆ ಇದು ಕಾಗವಿಷ್ಟ ಸಮಾನವಾದ ಸುಖ ಎಂದು? ಶಿವ ಭಗವಾನ್ ವಾಚವಾಗಿದೆ. ನಾವು ಈ ಮಾತೆಯರ ಮೂಲಕ ಸ್ವರ್ಗದ ಬಾಗಿಲನ್ನು ತೆರೆಯುತ್ತಿದ್ದೇವೆ. ಮಾತೆಯರ ಮೇಲೆ ತಂದೆ ಜ್ಞಾನ ಕಲಶವನ್ನ ಇಟ್ಟಿದ್ದಾರೆ. ಮತ್ತೆ ಎಲ್ಲರಿಗೂ ಜ್ಞಾನ ಅಮೃತವನ್ನ ಮಾತೆಯರು ಕುಡಿಸುತ್ತಾರೆ. ಆದರೆ ನಿಮ್ಮದು ಪ್ರವೃತ್ತಿ ಮಾರ್ಗವಾಗಿದೆ. ನೀವು ಸತ್ಯ ಸತ್ಯವಾದ ಬ್ರಾಹ್ಮಣರಾಗಿದ್ದೀರಾ ಅಂದಾಗ ಎಲ್ಲರನ್ನ ಜ್ಞಾನ ಚಿತೆಯ ಮೇಲೆ ಕೂರಿಸುತ್ತೀರಾ. ಈಗ ತಾವು ದೈವಿ ಸಂಪ್ರದಾಯದವರಾಗಿದ್ದೀರಾ. ಆಸುರಿ ಸಂಪ್ರದಾಯ ಅಂದ್ರೆ ಅರ್ಥ ರಾವಣ ರಾಜ್ಯ. ಗಾಂಧೀಜಿಯು ಸಹ ಹೇಳ್ತಿದ್ರು ರಾಮರಾಜ್ಯವಾಗಬೇಕೆಂದು. ಭಗವಂತನನ್ನ ಕರೆಯುತ್ತಾರೆ, ಏ ಪತಿತ ಪಾವನ ಬನ್ನಿ ಎಂದು. ಆದರೆ ತಮ್ಮನ್ನು ತಾವು ಪತಿತರೆಂದು ತಿಳಿದುಕೊಳ್ಳುವುದಿಲ್ಲ. ತಂದೆ ಮಕ್ಕಳನ್ನ ಜಾಗೃತ ಮಾಡುತ್ತಿದ್ದಾರೆ. ತಾವು ಘೋರ ಅಂಧಕಾರದಿಂದ ಪ್ರಕಾಶದಲ್ಲಿ ಬಂದಿದ್ದೀರಾ. ಮನುಷ್ಯರಂತೂ ತಿಳಿದುಕೊಳ್ಳುತ್ತಾರೆ ಗಂಗಾ ಸ್ನಾನ ಮಾಡುವುದರಿಂದ ಪಾವನರಾಗುತ್ತೇವೆ ಎಂದು. ಹಾಗೆಯೇ ಗಂಗೆಯಲ್ಲಿ ಹರಿದ್ವಾರದ ಪೂರ್ತಿ ಕೊಳಕು ಬೀಳುತ್ತೆ ಅಲ್ವಾ? ಎಲ್ಲಿಂದ ಮತ್ತೆ ಎಲ್ಲಿ ಕೊಳಕು ಪೂರ್ತಿ ತೋಟಗಳಲ್ಲಿ ಅಲ್ಲಿಂದ ಕಸವನ್ನು ತಗೊಂಡು ಹೋಗ್ತಾರೆ, ತೋಟಕ್ಕೆ ಹಾಕ್ತಾರೆ. ಸತ್ಯಯುಗದಲ್ಲಿ ಅಂತಹ ಕೆಲಸ ಆಗುವುದಿಲ್ಲ. ಅಲ್ಲಂತೂ ಬಹಳಷ್ಟು ದವಸ ಧಾನ್ಯವಿರತ್ತೆ, ಹಣವನ್ನು ಖರ್ಚು ಮಾಡಬೇಕಾಗಿರೋದಿಲ್ಲ. ಬಾಬಾ ಅನುಭವಿ ಇದ್ದಾರೆ ಅಲ್ವಾ? ಮೊಟ್ಟ ಮೊದಲು ಎಷ್ಟು ಅನಾಜ್ ಇರ್ತಾ ಇತ್ತು ಅಂದರೆ ದವಸ ಧಾನ್ಯ ಸಸ್ತಾ ಇರ್ತಾ ಇತ್ತು. ಸತ್ಯಯುಗದಲ್ಲಿ ತುಂಬ ಕಡಿಮೆ ಮನುಷ್ಯರಿರುತ್ತಾರೆ ಅಂದಾಗ ಪ್ರತಿ ವಸ್ತು ಸಸ್ತಾ ಇರುತ್ತೆ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಈಗ ತಾವು ಪತಿತರಿಂದ ಪಾವನರಾಗಬೇಕು. ಬಹಳ ಸಹಜವಾದ ಯುಕ್ತಿಗಳನ್ನು ತಿಳಿಸಲಾಗುವುದು.
ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಆತ್ಮನಲ್ಲಿಯೇ ತುಕ್ಕು ಹಿಡಿದಿರುವುದರಿಂದ ಕೊಳಕಾಗಿದ್ದೀರಾ. ಯಾರು ಪಾರಸ ಬುದ್ಧಿ ಉಳ್ಳವರಾಗಿದ್ದೀರಿ, ಈಗ ಕಲ್ಲು ಬುದ್ಧಿ ಉಳ್ಳವರಾಗಿದ್ದೀರಾ. ತಾವು ಮಕ್ಕಳು ಈಗ ತಂದೆಯ ಬಳಿ ಪಾರಸನಾಥ ಆಗಲು ಬಂದಿದ್ದೀರಾ. ಕಲ್ಲು ಬುದ್ಧಿ ಉಳ್ಳವರಿಂದ ಪಾರಸ ಬುದ್ಧಿ ಉಳ್ಳವರಾಗಲು ಬಂದಿದ್ದೀರಾ. ಬೇಹದ್ದಿನ ತಂದೆ ತಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅದು ಸಹ ಗೋಲ್ಡನ್ ಏಜ್, ವಿಶ್ವದ ಮಾಲೀಕರು. ಇದಾಗಿದೆ ಕಬ್ಬಿಣ ಸಮಾನವಾದ ವಿಶ್ವ. ತಂದೆ ಕುಳಿತು ಮಕ್ಕಳಿಗೆ ಈ ಜ್ಞಾನವನ್ನು ತಿಳಿಸುತ್ತಾರೆ, ಪಾರಸಪುರಿಗೆ ಮಾಲೀಕರನ್ನಾಗಿ ಮಾಡುತ್ತಾರೆ. ತಾವು ತಿಳಿದುಕೊಂಡಿದ್ದೀರಾ, ಇಲ್ಲಿ ಏನೆಲ್ಲ ಮಹಲ್ಲುಗಳಿವೆ, ಮಹಡಿಗಳಿವೆ, ಅದ್ಯಾವುದೂ ಕೆಲಸಕ್ಕೆ ಬರುವುದಿಲ್ಲ, ಎಲ್ಲವೂ ಸಮಾಪ್ತಿಯಾಗುವುದು. ಇಲ್ಲ ಏನು ಇಟ್ಟಿದ್ದೀರಾ ಅಂತಾರೆ ಬಾಬ್ರವರು. ಅಮೇರಿಕದವರ ಬಳಿ ಎಷ್ಟು ಚಿನ್ನ ಇದೆ, ಇಲ್ಲಂತೂ ಸ್ವಲ್ಪ ಚಿನ್ನ ಇದೆ ಮಾತೆಯರ ಬಳಿ, ಅದನ್ನು ಸಹ ತೆಗೆದುಕೊಳ್ಳುತ್ತಿರುತ್ತಾರೆ. ಏಕೆಂದರೆ ಅವರಿಗೆ ಸಾಲದ ರೂಪದಲ್ಲಿ ಚಿನ್ನ ಕೊಡಬೇಕಾಗತ್ತೆ. ನಿಮ್ಮ ಬಳಿ ಅಲ್ಲಿ ಚಿನ್ನವೇ ಚಿನ್ನ ಇರುವುದು, ಎಂದಿಗೂ ವಿನಾಶ ಆಗುವುದಿಲ್ಲ. ಭಾರತ ಎಲ್ಲದಕ್ಕಿಂತ ಶ್ರೇಷ್ಠಾತಿ ಶ್ರೇಷ್ಠ ದೇಶವಾಗಿದೆ. ತಾವು ಮಾತೆಯರು ಪೂರ್ತಿ ವಿಶ್ವದ ಉದ್ಧಾರ ಮಾಡುತ್ತೀರಾ. ನಿಮಗಾಗಿ ಅವಶ್ಯವಾಗಿ ಹೊಸ ಪ್ರಪಂಚ ಬೇಕು. ಹಳೆಯ ಪ್ರಪಂಚದ ವಿನಾಶವಾಗಲಿದೆ. ಎಷ್ಟು ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ. ಶರೀರ ನಿರ್ವಹಣೆ ಅರ್ಥವಾಗಿ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಏನನ್ನು ಬಿಡಬಾರದು. ತಂದೆ ಹೇಳುತ್ತಾರೆ, ಎಲ್ಲ ಕೆಲಸ ಕಾರ್ಯ ಮಾಡುತ್ತಾ ನನ್ನನ್ನು ನೆನಪು ಮಾಡುತ್ತಾ ಇರಿ. ಭಕ್ತಿ ಮಾರ್ಗದಲ್ಲಿಯೂ ತಾವು ಪ್ರಿಯತಮನಾದ ನನ್ನನ್ನು ನೆನಪು ಮಾಡುತ್ತಾ ಬಂದಿದ್ದೀರಾ. ಬಾಬಾ ಬನ್ನಿ, ನಮ್ಮನ್ನು ಸುಂದರರನ್ನಾಗಿ ಮಾಡಿ ಎಂದು. ಆ ತಂದೆಗೆ ಪ್ರಯಾಣಿಕ ಎಂದು ಸಹ ಹೇಳಲಾಗುವುದು. ತಾವೆಲ್ಲರೂ ಸಹ ಪ್ರಯಾಣಿಕರಾಗಿದ್ದೀರಾ ಅಲ್ವಾ? ನಿಮ್ಮ ಮನೆ ಅದಾಗಿದೆ, ಅಲ್ಲಿ ಎಲ್ಲ ಆತ್ಮರು ಇರುತ್ತಾರೆ. ತಮ್ಮೆಲ್ಲರನ್ನ ತಂದೆ ಜ್ಞಾನ ಚಿತೆಯ ಮೇಲೆ ಕೂರಿಸುತ್ತಾರೆ. ಎಲ್ಲ ಲೆಕ್ಕಾಚಾರ ಚುಕ್ತಾ ಮಾಡಿ ಹೋಗಬೇಕಾಗಿದೆ. ನಂತರ ಹೊಸದಾಗಿ ತಾವು ಸತ್ಯಯುಗದಲ್ಲಿ ಬರುತ್ತೀರಾ. ಎಷ್ಟೆಷ್ಟು ನೆನಪಿನಲ್ಲಿರುತ್ತೀರಾ ಅಷ್ಟು ಪವಿತ್ರರಾಗುತ್ತೀರಾ ಮತ್ತು ಶ್ರೇಷ್ಠ ಪದವಿಯನ್ನ ಪಡೆದುಕೊಳ್ಳುತ್ತೀರಾ. ಮಾತೆಯರಿಗಂತೂ ಪುರ್ಸತ್ತಿರತ್ತೆ, ಅಣ್ಣಂದಿರ ಬುದ್ಧಿ ಕೆಲಸ ಕಾರ್ಯಗಳ ಕಡೆ ಸುತ್ತುತ್ತಿರುತ್ತೆ. ಆದ್ದರಿಂದ ಬಾಬಾರವರು ಕಲಶವನ್ನ ಮಾತೆಯರ ಮೇಲೆ ಇಟ್ಟಿದ್ದಾರೆ. ಇಲ್ಲಂತೂ ಸ್ತ್ರೀಗೆ ಹೇಳುತ್ತಾರೆ, ಪತಿಯೇ ನಿಮ್ಮ ಈಶ್ವರ, ಗುರು ಎಲ್ಲವೂ ಎಂದು. ನೀವು ಅವರಿಗೆ ದಾಸಿಯಾಗಿದ್ದೀರಾ ಎಂದು ಹೇಳ್ತಾರೆ ಮನುಷ್ಯರು.
ಈಗ ತಂದೆ ತಾವು ಮಾತೆಯರನ್ನು ಎಷ್ಟು ಶ್ರೇಷ್ಠ ಮಾಡುತ್ತಿದ್ದಾರೆ. ತಾವು ನಾರಿಯರೇ ಭಾರತದ ಉದ್ಧಾರ ಮಾಡುತ್ತೀರಾ. ಕೆಲವರು ಬಾಬರವರನ್ನ ಕೇಳ್ತಾರೆ, ಅವಾಗಮನದ ಚಕ್ರದಿಂದ ಮುಕ್ತರಾಗಬಹುದಾ ಎಂದು. ಬಾಬಾ ಹೇಳುತ್ತಾರೆ, ಹಾ, ಸ್ವಲ್ಪ ಸಮಯಕ್ಕೋಸ್ಕರ. ತಾವು ಮಕ್ಕಳಂತೂ ಆಲ್ರೌಂಡ್ ಆಗಿ ಆದಿಯಿಂದ ಅಂತಿಮದವರೆಗೆ ಪಾತ್ರ ಅಭಿನಯಿಸುತ್ತೀರಾ. ಎರಡನೇದಾಗಿ, ಯಾರೆಲ್ಲ ಮುಕ್ತಿಧಾಮದಲ್ಲಿ ಇರುತ್ತಾರೆ ಅವರು ಸಹ ಪಾತ್ರ ಮಾಡಲಿಕ್ಕೊಂದು ಜನ್ಮಕ್ಕೋಸ್ಕರ ಆದರೂ ಬರಲೇಬೇಕಾಗತ್ತೆ. ಅವರ ಪಾತ್ರ ಸ್ವಲ್ಪ ಇರತ್ತೆ. ಅವರು ಸ್ವರ್ಗದಲ್ಲಿ ಬರುವವರಿರುವುದಿಲ್ಲ. ಆವಾಗಮನದಿಂದ ಮೋಕ್ಷ ಅಂತ ಅದಕ್ಕೆ ಹೇಳಬಹುದು. ಅಂತಿಮದಲ್ಲಿ ಬರ್ತಾರೆ ಮತ್ತೆ ಹೊರಟೋಗ್ತಾರೆ. ಜ್ಞಾನವನ್ನ ಕೇಳುವುದು ಇಲ್ಲ. ಕೇಳೋದು ಯಾರು? ಯಾರು ಪ್ರಾರಂಭದಿಂದ ಅಂತಿಮದವರೆಗೆ ಪಾತ್ರ ಮಾಡುತ್ತಾರೆ. ಕೆಲವರು ಹೇಳುತ್ತಾರೆ, ನಮಗೆ ಇದೇ ಇಷ್ಟ ಆಗತ್ತೆ ಎಂದು. ನಾವು ಪರಮಧಾಮದಲ್ಲೇ ಕುಳಿತುಕೊಂಡಿರ್ಬೇಕು ಅಂತ ಅನ್ಕೊಂಡಿದ್ದೀವಿ, ನಮ್ಗದೇ ಇಷ್ಟ ಅಂತ ಹೇಳುತ್ತಾರೆ. ಆ ರೀತಿ ಸಾಧ್ಯ ಇಲ್ಲ ಅಲ್ವಾ? ಡ್ರಾಮದಲ್ಲಿ ಎಲ್ಲವೂ ನಿಗದಿಯಾಗಿದೆ. ಅಂತಿಮದಲ್ಲಿ ಅವಶ್ಯವಾಗಿ ಬರುತ್ತಾರೆ. ಬಾಕಿ ಪೂರ್ತಿ ಸಮಯ ಶಾಂತಿಧಾಮದಲ್ಲಿ ಇರುತ್ತಾರೆ. ಇದು ಬೇಹದ್ದಿನ ಡ್ರಾಮಾ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸತ್ಯ ಸತ್ಯವಾದ ಬ್ರಾಹ್ಮಣರಾಗಿ ಎಲ್ಲರಿಗೂ ಜ್ಞಾನ ಅಮೃತವನ್ನು ಕುಡಿಸಬೇಕು, ಜ್ಞಾನ ಚಿತೆಯ ಮೇಲೆ ಕೂರಿಸಬೇಕು. ಎರಡನೇದು, ಶರೀರ ನಿರ್ವಹಣೆ ಅರ್ಥವಾಗಿ ಕೆಲಸ ಕಾರ್ಯ ಎಲ್ಲವನ್ನೂ ಮಾಡುತ್ತಾ ಪತಿತರಿಂದ ಪಾವನರಾಗಲು ತಂದೆಯ ನೆನಪಿನಲ್ಲಿ ಇರಬೇಕು ಮತ್ತು ಎಲ್ಲರಿಗೂ ತಂದೆಯ ನೆನಪು ಕೊಡಿಸಬೇಕು. ವರದಾನ, ವಿಶೇಷತೆಗಳ ದಾನದ ಮೂಲಕ ಮಹಾನ್ ಆಗುವಂತಹ ಮಹಾದಾನಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಜ್ಞಾನದಾನವಂತೂ ಎಲ್ಲರೂ ಮಾಡುತ್ತಾರೆ, ಆದರೆ ತಾವು ವಿಶೇಷ ಆತ್ಮಗಳು ತಮ್ಮ ವಿಶೇಷತೆಗಳನ್ನು ದಾನ ಮಾಡಬೇಕಾಗಿದೆ. ಯಾರೆಲ್ಲ ನಿಮ್ಮ ಸನ್ಮುಖದಲ್ಲಿ ಬರುತ್ತಾರೆ ಅವರಿಗೆ ನಿಮ್ಮಿಂದ ತಂದೆಯ ಸ್ನೇಹದ ಅನುಭವವಾಗಬೇಕು. ನಿಮ್ಮ ಮುಖದಿಂದ ತಂದೆಯ ಚಿತ್ರ ಕಾಣಬೇಕು, ನಡತೆಯಿಂದ ಬಾಬರವರ ಚರಿತ್ರೆ ಕಾಣಬೇಕು. ನಿಮ್ಮ ವಿಶೇಷತೆಗಳನ್ನು ನೋಡಿ ಅವರೂ ಸಹ ವಿಶೇಷ ಆತ್ಮ ಆಗುವ ಪ್ರೇರಣೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಈ ರೀತಿ ಮಹಾದಾನಿ ಆದಾಗ ಆದಿಯಿಂದ ಅಂತಿಮದವರೆಗೆ ಪೂಜ್ಯತನದಲ್ಲಿಯೂ ಸಹ ಮತ್ತು ಪೂಜಾರಿತನದಲ್ಲಿಯೂ ಸಹ ಮಹಾನರಾಗಿ ಇರುತ್ತೀರಾ. ಸ್ಲೋಗನ್, ಸದಾ ಆತ್ಮ ಅಭಿಮಾನಿಯಾಗಿ ಇರುವವರೇ ಎಲ್ಲರಿಗಿಂತ ದೊಡ್ಡ ಜ್ಞಾನಿಗಳು.
ಸದಾ ಆತ್ಮ ಅಭಿಮಾನಿಯಾಗಿರುವವರೇ ಎಲ್ಲರಿಗಿಂತ ದೊಡ್ಡ ಜ್ಞಾನಿಗಳು. ಅವ್ಯಕ್ತ ಇಶಾರೆ, ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಯಾರು ಸದಾ ತಂದೆಯ ನೆನಪಿನಲ್ಲಿ ಲವಲೀನರಾಗಿದ್ದು ನನ್ನತನದ ತ್ಯಾಗ ವೃತ್ತಿಯಲ್ಲಿ ಇರುತ್ತಾರೆ, ಅವರಿಂದಲೇ ತಂದೆ ಕಾಣುತ್ತಾರೆ. ತಾವು ಮಕ್ಕಳು ಜ್ಞಾನದ ಆಧಾರದಿಂದ ತಂದೆಯ ನೆನಪಿನಲ್ಲಿ ಸಮಾವೇಶವಾಗಿದ್ದಾಗ ಈ ಒಂದು ಸಮಾವೇಶವಾಗುವುದೇ ಲವಲೀನ ಸ್ಥಿತಿಯಾಗಿದೆ. ಯಾವಾಗ ಪ್ರೀತಿಯಲ್ಲಿ ಲೀನರಾಗುತ್ತೀರಾ, ಅಂದರೆ ಅರ್ಥ ಲಗನ್ನಿನಲ್ಲಿ ಮಗ್ನರಾಗಿರುತ್ತೀರಾ, ಆಗ ತಂದೆಯ ಸಮಾನರಾಗುತ್ತೀರಾ. ಓಂ ಶಾಂತಿ.